ಮಾನ್ಯಾಳ ಹತ್ಯೆ ಖಂಡಿಸಿ, ಮರ್ಯಾದೆಗೆಡ ಹತ್ಯೆ ಖಂಡಿಸಿ ಮತ್ತು ಮಾನವೀಯತೆಯನ್ನ ಹತ್ಯೆ ಮಾಡಿರ್ತಕ್ಕಂಥ ಮನಸ್ಥಿತಿಯನ್ನ ಖಂಡಿಸಿ ಪ್ರಗತಿಪರರು, ದಲಿತ ಚಿಂತಕರು, ದಲಿತ ಹೋರಾಟಗಾರರು, ಸಾಮಾಜಿಕ ಹೋರಾಟಗಾರರು, ಕನ್ನಡ ಪರ ಸಂಘಟಕರು ಮತ್ತು ರೈತ ಹೋರಾಟಗಾರರು, ಊರಿನ ಸಮಸ್ತ ಜನರ ಮನಸ್ಥಿತಿಯನ್ನ ಪ್ರತಿಬಿಂಬಿಸಿ ಇಲ್ಲಿ ಬಂದಿರತಕ್ಕಂತ ಎಲ್ಲ ಹೋರಾಟಗಾರರಿಗೆ ಮೊದಲಿಗೆ ಈ ಹೋರಾಟಕ್ಕೆ ಸ್ವಾಗತ ಕೋರ್ತಾ ಇದ್ದೇನೆ. ಇವತ್ತಿನ ಈ ಹೋರಾಟ ಬರೀ ಒಬ್ಬ ಯುವತಿ ಮಾನ್ಯಾಳ ಮರ್ಯಾದೆ ಹತ್ಯೆ ಅಲ್ಲ, ಇದು ಮಾನವೀಯತೆಯ ಹತ್ಯೆ, ಇದು ಮನುಷ್ಯತ್ವದ ಹತ್ಯೆ. ಮನುಷ್ಯತ್ವದ ಏನೋ ನಾವು ಮೌಲ್ಯಗಳನ್ನ ಅರಿಯದೆ ಮಾಡಿರ್ತಕ್ಕಂಥ ಹತ್ಯೆನ ನಾವು ನವಲಗುಂದ ತಾಲೂಕಾ ದಲಿತ ಸಂಘಟನೆ ಹಾಗೂ ವಿವಿಧ ದಲಿತ ವಿವಿಧ ಸಂಘಟನೆಗಳ ಒಕ್ಕೂಟದ ಮುಖಾಂತರ ಇದನ್ನ ಖಂಡಿಸ್ತಾ ಇದ್ದೇವೆ. ಜೊತೆಗೆ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷಗಳ ಮುಗಿದ್ರು ಸಹ ಕಾಪಾಡಿಕೊಳ್ಳಲಿಕ್ಕೆ ಇದೊಂದು ಜಾತಿ ಮಾಡಿರ್ತಕ್ಕಂಥ ವಿಷಯ ಅಲ್ಲ.